ಅದಕ್ಕೆ ಇದನ್ನ 120 ದಿವಸ ಒಳಗೆ 3 ಸಲ ಗೊಬ್ಬರ ಕೊಡ್ಬೇಕ್ರಿ. ಈ 3 ಸಲ ಗೊಬ್ಬರ ಕೊಟ್ಟಾಗ step by step step by step ಇದು ಅಪ್ ಹಾಕೋತ. Hi friends, Wali Village Life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ 4ನೇ ಭಾಗ ರಿಂಗ್ ಪಿಟ್ ಮೆಥಡ್ 4ನೇ ಭಾಗ ರೀ. 4ನೇ ಭಾಗದಾಗ ನಾ ಏನೇನು ಮಾಡ್ತನೋ ಏನಿಲ್ಲ ಅಂತ ನಿಮಗೆ ತೋರಿಸ್ಬೇಕಾದ ವಿಡಿಯೋ ಮಾಡತ್ತೇನೆ ರೀ. ಈಗ ಹಿಂದೆ 3 ಭಾಗ ಏನು ಮಾಡೇನ್ರ ಅದೆಲ್ಲ ನೀವು ನೋಡ್ಕೊಂಡೇರಿ. ಈಗ 4ನೇ ಭಾಗದಾಗ ಫೆಬ್ರವರಿ 3ನೇ ತಾರೀಕಿನಿಂದ ಹಿಡ್ಕೊಂಡು 23 ಮಾರ್ಚ್ ಇವತ್ತಿನ ತನಕ ಶನಿವಾರ ತನಕ 50 ದಿವಸ ಆಗೈತ್ರಿ ಕಬ್ಬಿಗೆ. ಈ 50 ದಿವಸದಿಂದ ಹಿಡ್ಕೊಂಡು 60 ದಿವಸ ಒಳಗೆ ಏನು ನಾವು ಗೊಬ್ಬರ ಮಾಡ್ಕೋಬೇಕು, ಅದಕ್ಕೆ ಏನೇನು ಮಾಡಬೇಕು ಅನ್ನೋದು ಈ ವಿಡಿಯೋದಾಗ ಹೇಳ್ಕೊಡ್ತೇನೆ ರೀ. ಇವತ್ತು ಮಾಡೋ ವಿಡಿಯೋ ನಾಳೆ ಅಪ್ಲೋಡ್ 24ನೇ ತಾರೀಕು ಮಾಡ್ತೇನೆ ರೀ. ನಾವು ಇವತ್ತಿಗೆ 50 ದಿವಸ ಆಗೈತಿ. 50ರಿಂದ 60 ದಿವಸ ಒಳಗೆ ನಾವು ಏನು ಗೊಬ್ಬರ ಮಾಡ್ಕೋಬೇಕು, ಹೆಂಗೆ ಏನೇನು ಮಿಕ್ಸ್ ಮಾಡಬೇಕು ಅನ್ನೋದು ಈ ವಿಡಿಯೋದಾಗ ಹೇಳ್ಕೊಡ್ತೇನೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರಾದರೂ ಹೊಸಬರಾಗಿದ್ದರೆ ಅಂದ್ರೆ ನನ್ನ ಚಾನಲ್ ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋಣ ಬರ್ರಿ. ಹೋಗೋತ್ ಹೋಗೋತಾ ನಿಮಗೆ ತೋರಿಸ್ತೇನೆ ರೀ. ಸಾವಯವ ಕೃಷಿ ಒಳಗೆ ಹಾಗಲಕಾಯಿ ನೋಡ್ರಿ ನೀವು ಹೆಂಗೆ ಬಂದವು, ಫಸ್ಟ್ ಕ್ಲಾಸ. ಇಲ್ಲಿ ಕಾಣ್ತಾವಲ್ರಿ. ಇಲ್ಲಿ ನೋಡ್ರಲ್ಲ ಈ ಜವಾರಿ ಟಮಾಟಿಕಾಯಿ ಇದೆಲ್ಲ ಫಸ್ಟ್ ಕ್ಲಾಸ್ ಬಂದವು. ಯಾವ ಹುಳ ಇಲ್ಲ ಏನಿಲ್ಲ, ಮಾಡ್ಕೋಬಹುದ್ರಿ. ಸಾವಯವ ಕೃಷಿ ತಿನ್ನಾಕು ಭಾಳ ಚಲೋ ಇರ್ತಾವು. ಮತ್ತು ರಾಸಾಯನಿಕ ಗೊಬ್ಬರ ಉಪಯೋಗ ಮಾಡಬೇಕಂತ ಏನಿಲ್ಲ, ಎಲ್ಲ ಮಸ್ತ್ ಬರ್ತಾವ್ರಿ. ಬರ್ರಿ ಇಲ್ಲಿ ಹೋಗುನು. ಗುಲಾಬಿ ಹೂ ನೋಡ್ರಲೆ, ಏನು ರೊಕ್ಕಿಲ್ಲ ಏನಿಲ್ಲ, ಏನು ಔಷಧ ಇಲ್ಲ ಏನಿಲ್ಲ. ಕಾಡ್ದಾಗಿರು ಇವರಲ್ಲ ಇವಾಗ ಏನು ತಂದ್ರೆ ರೊಕ್ಕ ಕೊಟ್ಟು ಹಚ್ಬೇಕು ಅನ್ನೋದಿಲ್ಲ ಏನಿಲ್ಲ. ಕಾಡ್ನ್ಯಾಗ ಇದ್ದುದು ಫಸ್ಟ್ ಕ್ಲಾಸ್ ಫಸ್ಟ್ ಕ್ಲಾಸ್ ಸ್ಮೆಲ್ಲು ಬರ್ತಾವು. ಇಲ್ಲಿ ನೋಡ್ರಿ ಸ್ಮೆಲ್ಲು ಬರ್ತಾವೆ, ಎಲ್ಲ ಬರ್ತಾವೆ, ಮಸ್ತ್ ಐತಿ. ಸಾವಯವ ಕೃಷಿ ಒಳಗೆ ನೋಡ್ರಿ ನಮ್ಮ ಕಾಯಿ. ಮೊನ್ನೆ ನಾ ಇದಕ್ಕೆ ಏನು ಬಡ್ದನ್ರಿ, ಅರಿಶಿನ ಪುಡಿ ಸ್ಪ್ರೇ ಮಾಡೀನ್ರಿ. ಅರಿಶಿನ ಪುಡಿ ಸ್ಪ್ರೇ ಮಾಡಿದಾಗ ಇದು ನೋಡ್ಲ ಈ ರೀತಿ ಬಿಸಿಲು ಟೈಮ್ದಾಗ ಫಸ್ಟ್ ಕ್ಲಾಸ್ ಚೇಂಜ್ ಆಗೈತೆ. ಇದೆಲ್ಲ ಕಣ್ಣಾರೆ ನೋಡುವಂತಾದ್ರೆ ನೀವಂತೂ ನೋಡತ್ತಾರ, ನಂದು ಯಾವಾಗ ಮಾಡ್ರು ನೀವು ನೋಡ್ಕೋತಿರ್ತೀರಿ, ನಿಮಗೆಲ್ಲ ಕಾಣ್ಲಿ ಅಂತ ಹೇಳಿ ನಾ ತೋರಿಸ್ತಿರ್ತೀನಿ. ನೋಡಿ ಎಷ್ಟು ಚಂದ ಚೇಂಜ್ ಆಗೈತಿ. ಫಸ್ಟ್ ಕ್ಲಾಸ ಕಾಯಿ ಕೊಡಕತ್ತೈತಿ ಮತ್ತು ಫಸ್ಟ್ ಕ್ಲಾಸ್ ಆಗೈತಿ. ಬರ್ರಿ ಈಗ ನಾ ತೋರಿಸ್ತೀನಿ ನಿಮ್ಗೆ ನಮ್ಮ ಕಬ್ಬ. ಇಲ್ಲಿ ನೋಡ್ರಿ 50 ದೂಸಿನ ಕಬ್ಬ. ಇದು 50 ದೂಸಿನ ಕಬ್ಬ ಐತ್ರಿ. ನೋಡ್ಕೊಡ್ರಿ, ಎಲ್ಲ ನಾಟಿ ಬಂದತ್ತಿ, ಏನೂ ಇಲ್ಲ. ನೀವು ನೋಡಿದಿರಿ ನಾಟಿ ಬರಲ್ರಿ, ನಾ ಅಗಿ ಹಚ್ಚೀನಿ ತರು ತಂದು. ಇಲ್ಲಿ ನೋಡ್ರಿ, ಇಲ್ಲಿ ಇದೆಲ್ಲ ಫಸ್ಟ್ ಕ್ಲಾಸ್ ಐತಿ, ಮಸ್ತ್ ಬಗ್ಗೆ ಬೆಳೆದು ಬಂದತ್ರಿ. ಇಲ್ಲಿ ನೋಡ್ರಿ ಮರಿನೂ ಒಡ್ಯಾಕತೈತೆ, ಮರಿನೂ ಒಡ್ಯಾಕತೈತಿ. ಮತ್ತು ತರುವು ಹಚ್ಚಿದ್ರೆ ತರುವು ನಾಟಿಗೆ ಕೂತಾವ್ರಿ ಇವ.
ಎಲ್ಲ ನಿಮ್ಮ ಕಣ್ಣು ಮುಂದರೆ ಏನೂ ಕಮ್ಮಿ ಜಾಸ್ತಿ ಇಲ್ಲ, ಕರೆಕ್ಟಾಗಿ ಬಂದೈತಿ. ಇನ್ನು ಮ್ಯಾಲೆ ಏನು ಮಾಡ್ತಾನೋ ನಿಮ್ಗೆ ಹೇಳ್ತೇನೆ. ಆದ್ರೂ ಎಲ್ಲ ಒಂದು ಟೋಟಲ್ ವಿಡಿಯೋ ನಿಮ್ಗೆ ಹಾಕಿ ಜಸ್ಟ್ ತೋರಿಸ್ತೀನಿ ನೋಡ್ರಿ. ಪೂರಾ ಹೊಲ ತುಂಬ ಈಗ ಒಂದೇ ತವದಲ್ಲಂತೂ ನಿತ್ತಂತೂ ತೋರ್ಸಾತಿಲ್ಲ. ನಮ್ಮ ಹೊಲ ಎಲ್ಲ ನೋಡ್ಕೊಡ್ರಿ ನೀವು. ಈಗೆಲ್ಲ ಕ್ಲಿಯರ್ ಐತಿ. 50 ದೂಸ ಒಳಗೆ ಇಷ್ಟು ಬೆಳೆದ ಬಂದಂತಂದ್ರೆ ನಾನು ಖುಷಿ ಅದನ್ರಿ. ಯಾಕಂದ್ರೆ 50 ದೂಸ್ನ್ಯಾಗ ಇಷ್ಟು ಉಪ್ರ ಆಗೈತಿ, ಹೆಚ್ಚಕಮ್ಮ ಐತ್ರಿ. ಅಲ್ಲಲ್ಲಿ ಹೆಚ್ಚಕಮ್ಮ ಐತಿ, ಏನು ಪ್ರಾಬ್ಲಮ್ ಇಲ್ಲ, ನೋಡ್ಕೊಡ್ರಿ ನೀವು. ಆತು ಇವತ್ತು 50 ಅಂದ್ರೆ ಇನ್ನೊಂದು 10 ದಿವ್ಸನಾಗ 60 ದಿವ್ಸ 2 ತಿಂಗಳು ಆತ್ರಿ. 2 ತಿಂಗಳದಾಗ ನಾ ಏನೇನು ಗೊಬ್ಬರ ಮಾಡಿದ್ನು ಅನ್ನೋದ ಹಿಂದಿನ ವೀಡಿಯೋಗಳು ನೋಡ್ಕೋರಿ. ಲಾಸ್ಟ್ದಾಗ ನಾ ಸ್ಕ್ರೀನ್ಸ್ದಾಗ ಕೊಟ್ಟಿರ್ತನು, ಟಚ್ ಮಾಡಿ ಎಲ್ಲ ವೀಡಿಯೋ ನಿಮಗೆ ಸಿಗ್ತಾವ್ರಿ. ಹಾಂ, ಇನ್ನೊಂದು ವೀಕ್ಷಕರೇ, ನಾ ಹೇಳಕ್ಕೆ ಇಷ್ಟಪಡ್ತೀನಿ, ನಾವು ಆ್ಯಕ್ಚುಲಿ 120 ದಿವಸ ತನಕ ನಾವು ಏನೇನು ಗೊಬ್ಬರ ಮಾಡ್ತೀವೋ, ಏನೇನು ಔಷಧಿ ಮಾಡ್ತೀವೋ ಅದ ಕಬ್ಬಿಗೆ ಲಾಗು ತೋಳುದ್ರಿ. ಲಾಗು ಅಂದ್ರೆ ಏನ್ರಿ? ಪುಟಾವು ಕೊಡೋದು. ಅದ 120 ದಿವಸ ಮೇಲೆ ನಾವು ಏನ ಮಾಡ್ರೂ ಕಬ್ಬಿಗೆ ಉಪಯೋಗ ಇಲ್ರಿ. ಅದನ್ನ ಏನು ಬೇಕಾದ ಮಾಡಿ ನನಗೆ ನಂದೇನು ಪರಕ್ ಬೀಳುದಿಲ್ಲ ಅಂತೈತಿ. ಅದು ಯಾಕಂತೈತಿ, 120 ದಿವಸ ಒಳಗೆ ನಾವು ಏನೇನು ಮಾಡಿರ್ತೇವೆ ಅದ ಲಾಸ್ಟ್ 12 ತಿಂಗಳ ತನಕ ಲಾಗು ತಗೋತಿ. ಅದ್ರ ನಡು ನಡುವೆ ಏನು ಮಾಡಿದ್ರೆ ನಾವು ಜೀವಾಮೃತ ಮಾಡಿ ಹಾಕೋತಿದ್ರ ಆದ್ರೆ ನಾವು ಶ್ರಮ ಪಡೋದನ್ನ ಬೆವರ ಸುರಿಸೋದ ಯಾವಾಗ ಐತ್ರಿ? 120 ದಿವಸ 4 ತಿಂಗಳ ತನಕ ನಾವು ಏನು ಮಾಡ್ತೇವೋ ಅದ ಕೆಲಸ ರೀ. ಈಗ ಮೂರನೇ ಭಾಗ ತನಕ ತೋರ್ಸೇನಿ, ಇದು ನಾಲ್ಕನೇ ಭಾಗದಾಗ ನಾ ಏನು ಮಾಡ್ತೇನೆ ಅನ್ನೋದು ನಿಮ್ಗೆ ತೋರಿಸ್ತನು. ಐದನೇ ಭಾಗಕ್ಕೆ ಇತರ ಕೆಲಸ ಮುಗಿತ್ರಿ. ಅದ್ರ ಮುಂದೆ ಕಬ್ಬು ಬೆಳೆದ ನಿಮ್ಗೆ ತೋರ್ಸಾಕಾಗತೈತಿ, ಹೆಂಗೆ ಬೆಳೆದೈತಿ ಏನಂತ. ನನಗೊಂದು ಏನು ಡೌಟ್ ಗೊತ್ತೈತನ್ರಿ, ಇದು ಒಂದು ಕುಣಿಯಾಗ 25 ಗಣಿಕೆ ಇಟ್ಟವ್ರೆ. ಇವ 25 ಗಣಿಕೆ ಎದ್ದು ಬಂದ 25 ಗಣಿಕೆ ಮರಿ ಹೊಡೆದಾಗ ಟೆಲ್ರಿಂಗ್ ಬಿಟ್ಟಾಗ ಇದು ಕಬ್ಬು ಸಣ್ಣ ಆಗತೈತೋ ಮೊಟ್ಟೆ ಆಗತೈತೋ ಅನ್ನೋದು ಒಂದೇ ಒಂದು ಅಂಜಿಕೆ ರೀ. ಅದಕ್ಕಾಗಿ ಈ ಪ್ಲಾಟ್ ಮಾಡಿ ಕಣ್ಣಾರೆ ನೋಡಬೇಕು, ನಮ್ಮ ರೈತರಿಗೂ ತಿಳಿಸ್ಬೇಕು. ಕಂಟಿನ್ಯೂ ನಾ ಮಾಡತ್ತನ್ರಿ. ಈ ಥರ ಏನೇನು ಕಮ್ಮಿ ಜಾಸ್ತಿ ಆಗ್ತೈತಿ ನೋಡಿ ಅಂತ 1-2 ಎಕರೆ ಬಡಿಯುನ್ರಿ. ಇನ್ನೊಂದು ರೈತ ಬಾಂಧವ್ರು, ಇದನ್ನು ಮಾಡಕತ್ತಾಗಿಂದ ನನಗೆ ಏನು ಅನುಭವ ಬಂದೈತಿ ಅಂದ್ರೆ, ನಾವು ಸಾವಯವ ಕೃಷಿ ಒಳಗೆ ಹೋಗಬಹುದು. ಸಾವಯವ ಕೃಷಿ ಇದನ್ನ ಇಟ್ಟ ಯಾಕೆ ಮಾಡತ್ತಾನೆ ಅಂದ್ರೆ, 2 ವರ್ಷ ಇದಕ್ಕೆ ನಾನು ರಾಸಾಯನಿಕ ಗೊಬ್ಬರ ಉಪಯೋಗ ಮಾಡಿರ್ಕಿಲ್ಲ. ಅದಕ್ಕೆ ಇದನ್ನು ಸಾವಯವ ಕೃಷಿ ಒಳಗೆ ತಂದನು. ನನಗೆ ಇನ್ನೂ ತನಕ 5 ಪೈಸೆ ಅಂತೂ ಖರ್ಚು ಆಗಿಲ್ರಿ. ಮಣಿ ತುಪ್ಪಿ ಗೊಬ್ಬರ, ಅರಿಶಿನ ಪುಡಿ ನೀರ, ಬೂದಿ ಇಷ್ಟ ಆಗೈತ್ರಿ. ಸಾವಯವದೊಳಗೆ ಈ ರೀತಿ ಬಂದೈತೆ ಅಂದ್ರೆ ಒಂದೆರಡು ಹೋಗಿದ್ದು ರೀ. ಈಗ ನೋಡ್ರಲ್ಲ, ನಾಟಿ ಕೂತೈತಿ, ಈಗ ಹಚ್ಚಿದ್ದ ಎಲ್ಲ ಕ್ಲಿಯರ್ ಆಗೈತಿ. ಇಲ್ಲಿ ನೋಡ್ರಿ, ಸಾವಯವ ಕೃಷಿ ಒಳಗೆ ಕಬ್ಬಿಗೆ ಕೊಡುವಂಥ ಗೊಬ್ಬರಗಳು ಭಾಳ ಅದಾವ್ರಿ. ಎಲ್ಲಿಂದ ರೊಕ್ಕ ಕೊಟ್ಟು ತರಾಕ ಹತ್ತುದಿಲ್ಲ. ನನಗೂ ಭಾಳ ಇಂಟ್ರೆಸ್ಟ್ ಬಂದೈತಿರಾಗ. ನಂದೇನ್ರಿ ವೀಡಿಯೋ ಮಾಡೋ ಕರ್ತವ್ಯ ನಂದೈತಿ. Wali Village Life Kannada ಹೊಲದಾಗ ಸಾವಯವನೂ ಬರ್ತಾವು, ರಾಸಾಯನಿಕನೂ ಬರ್ತಾವು, ಬಾಯಿ ಕಡಿದು ಬರ್ದ, ಪೈಪ್ಲೈನ್ ಮಾಡೋದು ಬರ್ದ, ಎಲ್ಲ ನಮ್ಮ ರೈತರು ಬೇಕಾದಂಥ ವೀಡಿಯೋ ಹಾಕ್ತಾ ಇರ್ತನು. ನಿಮ್ಮದೇನಿಲ್ಲ, ಆರಾಮ್ ಸರಿ ನೋಡ್ಕೊಡ್ದ. ಚಂದ ಅನಿಸ್ತು, ಚಂದ ಚಂದ ಅನ್ನೋ ಮಾತ ಇಲ್ರಿ ಇದ್ರಾಗ. ಚಲೋ ಅನಿಸ್ತು ಕೇಳೋದ, ಕೆಟ್ಟ ಅನಿಸ್ತು ಬಿಡುದ. ಚಲೋ ಇದ್ದೆಲ್ಲ ಹಿಡ್ಕೊಂಡು ಇಟ್ಕೋರಿ, ನಿಮ್ಮ ರೈತಕ್ಕೆ ಇಂಪ್ರೂವ್ ಮಾಡ್ಕೋರಿ, ಫಸ್ಟ್ ಕ್ಲಾಸ್ ಇಳುವರಿ ತಕ್ಕೋರಿ. ಯಾಕೆ ಲೇಟ್ ಮಾಡೋ, ಶುರು ಮಾಡೋಣ ಬರ್ರಿ. ಹೋಗಿ ನಿಮಗೆ ನಾ ಏನೇನು ಗೊಬ್ಬರ ಮಿಕ್ಸ್ ಮಾಡ್ದ ತೋರಿಸ್ತಾನೆ.
ಪ್ರಿಯ ರೈತ ಬಾಂಧವ್ರೆ, ನಾಟಿ ಮಾಡುವ ಕೊಟ್ಟ ಗೊಬ್ಬರ ಈಗ ಎರಡನೇ ಸಲ 50ರಿಂದ 65 ದಿವ್ಸಿಗೆ ಕೊಡುವಂಥ ಗೊಬ್ಬರ ಮತ್ತು 120ನೇ ದಿವ್ಸಕ್ಕೆ ಕೊಡುವಂಥ ಗೊಬ್ಬರ step wise step, step wise step, step wise step ಇದು ಕೆಲಸ ಮಾಡ್ಕೋತ ಹೋಗ್ತತ್ರಿ. 120ನೇ ದಿವ್ಸ ಕೊಡುವಂಥ ಗೊಬ್ಬರ ಏನೈತ್ರಿ, ಮುಂದೆ 4-5 ತಿಂಗಳಿಗೆ ಏನು ಉಳ್ದಂಥ ನಮ್ಮ ದೂಸ ಅದಾವಲ್ಲ ಅದನ್ನು ಕವರ್ ಮಾಡ್ಕೋತತ್ರಿ. ಅದಕ್ಕೆ ಇದನ್ನು 120 ದೂಸ ಒಳಗೆ 3 ಸಲ ಗೊಬ್ಬರ ಕೊಡ್ಬೇಕ್ರಿ. ಈ 3 ಸಲ ಗೊಬ್ಬರ ಕೊಟ್ಟಾಗ step by step, step by step up ಹಾಕೋತ ಹೋಗ್ತಿರ್ತೈತ್ರಿ. ಈಗ ನೋಡ್ರಿ ನಾ ಏನೇನು ಗೊಬ್ಬರ ಕೊಡ್ತೇನಂತ. ಮನ್ಯಾಗ ಇದು ಬೂದಿ ಉಳ್ದೈತಿ. ಬೂದಿ ಏನು ಕೆಲಸ ಮಾಡ್ತೈತಿ ಅದು ನಿಮಗೆ ಗೊತ್ತಾಗತ್ರಲ್ಲ. ಬೂದಿ ಏನು ಕೆಲಸ ಮಾಡ್ತೈತಿ ಗೊತ್ತಿರ್ತೈತಿ. ಈ ಬೂದಿನ ನಾವು ಈ ಥರ ಮಿಕ್ಸ್ ಮಾಡ್ಕೊನು. ನಾನು ಮಿಸ್ಟೇಕ್ ಮಾಡಿ ವೀಕ್ಷಕರೇ, ಇದು ನಿಮ್ಗೆ ತೋರಿಸ್ಬೇಕಾಗಿತ್ತು. ಇದು ಕರೆಕ್ಟ್ ವರ್ಷ ಗೊಬ್ಬರ ಐತ್ರಿ, ಇದು ಕರೆಕ್ಟ್ ಕಳ್ತೈತಿ, ಕರೆಕ್ಟ್ ವರ್ಷ ಗೊಬ್ಬರ ಐತ್ರಿ ಇದು. ನೋಡ್ರಿ ನೀವು ಈ ವರ್ಷ ಗೊಬ್ಬರ ಈಗ ಬೂದಿ ಜೋಡಿ ಮಿಕ್ಸ್ ಮಾಡಿ ನಾನು ಹಾಕ್ತೇನೆ ರೀ. ಈ ರೀತಿ ರಿಂಗ್ ಬಿಟ್ಟು ಮೆಥಡ್ದಾಗ ನಾವು ಕೈಲಿಂದನೇ ಮಾಡ್ಕೋಬೋದು. ಸ್ವಲ್ಪ ತ್ರಾಸ ಆಗತೈತಿ, ಆಳು ಖರ್ಚು ಆಗತೈತಿ. ಆಳು ಖರ್ಚು ಆದ್ರೆ ಆಗವತ್ತು. ನಾ ಇದೇನ ಶಾಂಪಲ್ ನಿಮ್ಗೆ ಟ್ರಯಲ್ ತೋರಿಸ್ಬೇಕಂತ ಮಾಡಾತನು. ಹಿಂದಾಗಡೆ ನಾವು ಎಲ್ಲ ಗ್ವಾಳೆ ಮಾಡಿ ಇದನ್ನು ಮಾಡಿ ನಾ ಒಂದಿಬ್ಬರು ಮಂದಿನ ಹಚ್ಚಿ ನಾ ಇದನ್ನೆಲ್ಲ ಮಿಕ್ಸ್ ಮಾಡಿ ಹಾಕ್ತೇನೆ ರೀ. ಈಗ ನಿಮ್ಗೆ ತೋರ್ಸಾಕಂತ ಹೇಳಿ ಇದನ್ನು ಮಾಡಾಕತ್ತೇನೆ ರೀ. ಆಯ್ತು ರೀ ರೈತ ಬಾಂಧವ್ರೆ, ಈ ರೀತಿ ಮಿಕ್ಸ್ ಮಾಡ್ಕೊಂಡು ನಮ್ಮ ಹೊಲಕ್ಕೆ ನಾವು ಹಾಕ್ಬೋದ್ರಿ. ಬೂದಿದ್ರೆ ಹಾಕ್ರಿ, ಇಲ್ಲಂದ್ರೆ ಇಲ್ರಿ. ಬೂದಿ ಏನ ಹಾಕಿದ್ರೆ ಸ್ವಲ್ಪ ಚಲೋ ಲಾಗು ಕೊಡ್ತೈತಿ. ಇದನ್ನು ಹೋದ ನಾನು ಈಗ ಹೊಲಕ್ಕೆ ಹಾಕ್ತನು ಬುಟ್ಟಿಲಿ. ಈಗಂತೂ ಪೂರ ಮರಿ ಒಳಗಾಗತೈತಿ. ನಿಮಗಂತೂ ಆಗು ತೋರ್ಸಿನಿ, ಈಗೂ ತೋರ್ಸಾಕತ್ತನು. ಇಲ್ಲಿ ನೋಡ್ರಿ, ಎಲ್ಲ ಚೊಕ್ ಮರಿ ಚಾಲು ಆಗೈತಿ. ಈಗ ಫಸ್ಟ್ ಕ್ಲಾಸ್ ಎದ್ದು ಬರಾಕತೈತಿ. ಇದನ್ನ ಕಮ್ಸೆ ಕಮ್ ಒಂದೊಂದು ಒಂದೊಂದು ಗುಂಡಿಗೆ ಒಂದು ಎರಡೆರಡು ಬಗ್ಸಿ ಹಾಕ್ಬೇಕ್ರಿ. ಆಯ್ತು ರೀ ರೈತ ಬಂದವ್ರೆ, ಎರಡೆರಡು ಬಗ್ಸಿ ಹಾಕಿ ಫಸ್ಟ್ ಕ್ಲಾಸ್ ನೀರು ಬಿಟ್ಟು ಬಿಡುದ್ರಿ. ಈಗ ಏನ ತೋರಿಸ್ನು ನಿಮ್ಮನ್ನ ಡಿಮೋನು ತೋರ್ಸಾತನ. ಎಲ್ಲ ಮಾಡ್ಬೇಕಾರೆ ಭಾಳ ಹಿಡ್ತಿತ್ರಲ್ಲ, ನಾ ಹಿಂದಾಗಡೆ ಮಾಡ್ಕೋತನು. ಈಗಂತೂ ಎರಡ ಮೂರ ಬಗ್ಸಿ ಈ ರೀತಿ ನಾವು ಗೊಬ್ಬರ ಹಾಕೋಬೇಕ್ರಿ ಅಂತ ಫಸ್ಟ್ ಕ್ಲಾಸ್ ಒಂದು ನೀರು ಕಟ್ಕೋಬೇಕ್ರಿ. ಈ ಮೂರಂತೂ ಅದು ತೋರಿಸಿ ನಿಮ್ಗೆ ನಾನು ಇನ್ನೊಂದು ತೋರಿ. ಇಲ್ಲಿ ನೋಡ್ರದ ರೈತ ಬಂದವ್ರೆ, ಇಲ್ಲಿ ಬಾ. ಈ ಬಿಟ್ಟು ನೋಡ್ರಿ, ನಿಮಗ ಅಲ್ಲಿದಕ ಇಲ್ಲಿದಕ ಪರಕ್ ಅನಿಸ್ತೈತೋ ಇಲ್ರಿ. ಇದು ಪರಕ್ ಆಗ್ಬೇಕಾರೆ ಕಾರಣ ಏನೈತಿ, ಬೀಜದಾಗ ಮಿಸ್ಟೇಕ್ ರೀ. ಸರಿಯಾದ ಬೀಜ ಇಲ್ಲಿ ಕೂತಿಲ್ಲ, ಅದಕ್ಕೆ ಈ ರೀತಿ ಮುಟ್ರ ಹಿಡ್ದತ್ರಿ. ಇದನ್ನು ತೋರ್ಸಬೇಕಲ್ಲ ನಮ್ಮ ವೀಕ್ಷಕರಿಗೆ. ಬರೀ ಚಲೋ ಐತಿ ಚಲೋ ಐತಿ ಅಂತ ಹೇಳಿ ಕೂತ್ರ ಮುಂದೆ ಗೊತ್ತ ಹಂಗಾಗುದ್ರಿ. ಅಂದ್ರೆ ಇದಕ್ಕೆ ಗೊಬ್ಬರದ ಕಮ್ಮಿ ಐತ್ರಿ ಅಂಶ, ಸರಿಯಾದ ಗೊಬ್ಬರ ಇದಕ್ಕೆ ಕೂತಿಲ್ಲ, ಸರಿಯಾದ ಬೀಜ ಆಯ್ಕೆ ಆಗಿಲ್ಲ. ಸರಿಯಾದ ಬೀಜ ಆಯ್ಕೆ ಆಗಿರ ಇಲ್ಲಿ ನೋಡ್ರಿ ಹೆಂಗೆ ಬಂದೈತಿ.
ಆಯ್ತಿಲ್ರಿ ವೀಕ್ಷಕರೇ, ಇದು ಸರಿಯಾದ ಬೀಜ ಆಯ್ಕೆ ಆಗಿಲ್ಲ. ಹಿಂಗಾಗಿ ಒಂದು ಎರಡು ಮೂರು ತಾವದಲ್ಲಿ ಹಿಂಗೆ ಅದಾವು. ಇವನು ಇಂಪ್ರೂವ್ ಮಾಡ್ಕೋತೇನೆ ನಾನು. ಯಾಕಂದ್ರೆ ಈ ರೀತಿ ಆದಾಗ ನಿಮಗೂ ಗೊತ್ತಾಗಬೇಕು, ನಮ್ಮ ಬೀಜ ಆಯ್ಕೆ ಸರಿ ಇಲ್ಲ ಅಂದ್ರೆ ಈ ರೀತಿ ಆಗ್ತೈತೆ ಅಂತ. ಅದು ಆಗಿರ್ಬೋದು, ಇಲ್ಲ ಸರಿಯಾದ ಗೊಬ್ಬರ ನಾವು ಅಚಾನಕ್ ಕೊಡೋಕ್ಕಿಲ್ಲ, ಏನಾರ ಪ್ರಾಬ್ಲಮ್ ಆಗಿರಬೇಕು. ಅದಕ್ಕೆ ಸ್ವಲ್ಪ ಜಾಸ್ತಿ ಗೊಬ್ಬರ ಕೊಟ್ಟ ಇವಕ್ಕೆ ನೀರು ಬಿಡೋಣ್ರಿ. ಇಲ್ಲಿ ನೋಡ್ರಿ, ಎಲ್ಲ ಕಡೆ ಹಾಕೇನಿ. ಟೋಟಲ್ ಎಲ್ಲದಕ್ಕೂ ಎರಡೆರಡು ಬಗ್ಸಿ ಎರಡೆರಡು ಬಗ್ಸಿ ಎರಡೆರಡು ಬಗ್ಸಿ ಎರಡೆರಡು ಬಗ್ಸಿ ಇದೆಲ್ಲ ಹಾಕೇನ್ರಿ. ಮತ್ತು ಇನ್ನೊಂದು ವಿಷಯ ಹೇಳಕ್ಕೆ ಮರ್ತೀನಿ ರೀ ನಾನು. ಸ್ವಲ್ಪ ಕಸಾನೂ ಆಗಿತ್ತು ನಿನ್ನೆಲ್ಲ, ನಾವು ಎಲ್ಲರೂ ಮನೆಯವರೆಲ್ಲ ಕೂಡಿ ಸ್ವಲ್ಪ ಕಸಾನು ತಗೊಂಡೆವು. ಈಗ ನೀರು ಹಾಕ್ತೇನೆ ರೀ. ಡ್ರಿಪ್ ಲೈನ್ ಅಂತೂ ಐತೆ ಐತಿ. ಒಂದು ತಾಸ ದೀಡ್ ತಾಸು ಬಿಟ್ಟರೆ ಎಲ್ಲ ಕುಣಿಗಳು ನೆನೆಯಾಕತ್ತಾವು. ಆದ್ರೂ ನಿಮ್ಗೆ ಈಗ ನಾ ಯಾಕೆ ತೋರಿಸ್ತೇನಂದ್ರೆ ನೀರು ಅದಾವ್ರಿ ನನ್ನ ತಾಕ, ಸ್ವಲ್ಪ ನೀರು ಹಾಕ್ತೇನೆ ರೀ. ಫಸ್ಟ್ ಕ್ಲಾಸ ಕೂಡಿ ಬಿಡ್ತೈತೆ ರೀ, ಏನೂ ಪ್ರಾಬ್ಲಮ್ ಇಲ್ಲ. ಈ ರೀತಿ ಈ ಎರಡನೇ ಸಲ ಕೊಡು ಗೊಬ್ಬರ ಇದ. ಇಲ್ಲಿ ತನಕ ನಾ ಏನೇನು ಮಾಡಿ ನಿನ್ನದ ನೀವು ನೋಡಿರಿ. ಇದು ಭಾಗ ನಂಬರ್ 4. ನಿಮಗೆ ಇನ್ನೂ ಹಿಂದಿಂದ ಅಚಾನಕ್ ನೋಡಿಲ್ಲ, ನಾ ನೋಡ್ಕೋಬೇಕಂದ್ರೆ ವಿಡಿಯೋ ಎಂಡಿಂಗ್ದಾಗ ಸ್ಕ್ರೀನ್ದಾಗ ಕೊಟ್ಟಿರ್ತೇನೆ ರೀ. ನೀವು ಮತ್ತು ನನ್ನ ವಿಡಿಯೋ ಸರ್ಚ್ ಮಾಡಿ ನೋಡ್ರಿ. Wali Village Life Kannada ವ್ಲಾಗ್ದಾಗ ಎಲ್ಲ ವೀಡಿಯೋಗಳು ರೈತಕ್ಕೆ ಕಲಿಯು ಬಗ್ಗೆ ಅದಾವ್ರಿ. ಬೇಯಿಸ್ತಾರ ಆಯ್ತಾರ ವೀಡಿಯೋ ಹಾಕ್ತಾ ಇರ್ತೇನೆ ರೀ. ನನ್ನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಎಲ್ಲರಿಗೂ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಮತ್ತು ಲೈಕ್ ಮಾಡೋದು ಮರಿಬೇಡ್ರಿ. ಹೋಗಿ ಬರೋಣ್ರಿ ರೈತ ಬಂದವ್ರೆ. ಜೈ ಹಿಂದ್.